ಫ್ರೆಂಡ್ಸ್ ನಮಸ್ಕಾರ ನಾನು ರಾಜ ರಾಯ್ಕರು ಚೈನಾದಿಂದ ಡಾಲಿಯನ್ ಸಿಟಿ ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸ್ಪೆಷಲಿ ಕರ್ನಾಟಕದಲ್ಲಿ ಟಿ ವಿ ಚಾನಲ್ನವರು ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಅಷ್ಟು ಜನ ಸತ್ರಂತೆ ಇಷ್ಟು ಜನ ಹೆಣ ಸುಡೋಕೆ ಜಾಗ ಇಲ್ಲ ಅದು ಇದು ಹಾಸ್ಪಿಟ್ಲಿಗೆ ಕಾಲಿಡಕ್ಕೆ ಜಾಗ ಇಲ್ಲ ಭಾಳ ಜನ ಹೋಗ್ತಾ ಇದ್ದಾರೆ ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಅದೇ ನ್ಯೂಸ್ ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ ಒಳ್ಳೆ ಫೇಮಸ್ ಜಾಗ ಇದು ಇಲ್ಲೇ ಒಂದು ಇದೆ ಆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮಗೆ ರಿಯಾಲಿಟಿ ತೋರಿಸ್ತೀನಿ ಏನು ಕತೆ ಏನು ಅಂತ ಇದು ಫೇಮಸ್ ಹಾಸ್ಪಿಟಲ್ ಅಲ್ಲಿ ನಿಮ್ಮ ಮೇನ್ ಹಾಸ್ಪಿಟ್ಲ್ ದೊಡ್ಡ ಹಾಸ್ಪಿಟ್ಲು ಯಾಕಂದರೆ ಬರೀ ಸುದ್ದಿ ಅಪ್ಸಿಗೆ ಜನಕ್ಕೆಲ್ಲ ಎದುರಿಸಿ ಗಾಬರಿ ಪಡಿಸ್ತಾ ಇದ್ದಾರೆ ಮಾಸ್ಕ್ ಹಾಕೊಳ್ಳೋದು ಸಹಜ ಇಲ್ಲಿ ದಂಡಿ ಏರಿಯಾ ಇದು ಚಳಿ ಪ್ರದೇಶ ಆಮೇಲೆ ಕೆಲವೊಂದು ಫ್ಲೂ ಜ್ವರ ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ ಕೆಲವ್ರು ಸಣ್ಣ ಪುಟ್ಟ ಬಂದೇ ಇರ್ತವೆ ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಆಫೀಸರ್ ನೋಡಿಬಿಟ್ರೆ ಅಲ್ಲಿ ನಮ್ಮ ಊರಿಂದ ಅಲ್ಲಿಂದ ಎಲ್ಲ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾ ಇದ್ದಾರೆ ಏನಂತೆ ಹಂಗಂತೆ ಹಿಂಗಂತೆ ಅಂತ ಇಲ್ಲಿ ನೋಡ್ರಿ ಇದು ಹಾಸ್ಪಿಟ್ಲು ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ನೋಡೋಣ ಹಾಂ ಒಬ್ಬರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ ನೋಡ್ರಿ ಹುಡುರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ಇತ್ತ ಕೆಲವೊಬ್ರು ಕೆಲವೊಬ್ರು ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ ಇದು ಚಳಿ ಪ್ರದೇಶ ಇಲ್ಲಿ ಮೈನಸ್ಸು ಹೋಗೋದು ಚಳಿಗಾಲದಲ್ಲಿ ಹಂಗಾಗಿ ಮಾಸ್ ಅಷ್ಟು ಮಾಸ್ಕ್ ಹಾಕ್ತಾ ಮಾಸ್ಕ್ ಹಾಕ್ತಾ ಬಿಟ್ಟರೆ ಬೇರೆ ಮತ್ತದೇನು ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ ಇಲ್ಲಿ ನೋಡಿ ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡಿರಿ ಈ ಕಾಡಿಗಾಡೆ ಮಾಸ್ಕ್ ಹಾಕೊಂಡಿಲ್ಲ ಮತ್ತೆ ಯಾರು ಮಾಸ್ಕ್ ಹಾಕೊಂತಾರೆ ನೋಡಿರಿ ಹಾಸ್ಪಿಟ್ಲು ಕಾಲಿಡೋಕ್ಕೆ ಜಾಗ ಇಲ್ಲಂತೆ ಹಂಗಂತೆ ಹಿಂಗಂತೆ ಎಲ್ಲಿ ನೋಡ್ರಿ ಆಲಕ್ದಲ್ಲಿ ತುಂಬಿ ತೊಳಗ್ಬೇಕಾಗಿತ್ತು ಹಾಸ್ಪಿಟ್ಲುಗಳು ಇದು ಹಾಸ್ಪಿಟ್ಲು ಮೇಯ್ನ್ ಹಾಸ್ಪಿಟ್ಲ್ ಡಾಲಿಯಾನು ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ ಲಿಮಿಟೆಡ್ ಜನಗಳು ಅದೇ ಹಂಗೆ ಏನಾರು ತುಂಬಿ ತೊಳಗ್ತಿತ್ತು ಹಾಸ್ಪಿಟ್ಲು ನೋಡ್ರಿ ದೊಡ್ಡ ಇದು ಫೇಮಸ್ ಹಾಸ್ಪಿಟ್ಲು ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ ಎಷ್ಟು ಜನ ಇದ್ದಾರೆ ದೊಡ್ಡ ಹಾಸ್ಪಿಟ್ಲಲ್ಲಿ ಹೆಂಗಿತ್ತು ಜನ ಜನಜಂಗುಳಿ ಇಲ್ಲ ನೋಡ್ರಿ ಸಿ ಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದ್ದಾವೆ ಭಾಳ ಲಿಮಿಟೆಡ್ ಜನಗಳು ಅಂಥದ್ದೇನು ಗಾಬರಿ ಪಾಡೋ ಅಂಥದ್ದು ಅಲ್ಲೆಲ್ಲ ನ್ಯೂಸ್ ಒಂದು ತೋರಿಸೋಂಥದ್ದು ಅದು ಏನೇನು ಆಗಿಲ್ಲ ನೋಡ್ರಿ ಲಿಮಿಟೆಡ್ ಜನಗಳು ಎಲ್ಲ ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರ್ತು ನೀವು ಕೇಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವೀಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ ಸುಳ್ಳು ಸುದ್ದಿ ತಬ್ಸಿ ಅದರ್ಸೋಕ್ಕಿಂತ ನಿಜವಾಸಿ ಕೊಡೋಣ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಒಂದು ನೋಡ್ರಿ ಪೇಷಂಟ್ಗಳು ಕೆಲವರು ಇರ್ತಾರೆ ಪಾಪ ಮಾಮೂಲಿ ಪೇಷಂಟ್ಗಳು ಸೀರಿಯಸ್ ಅಲ್ಲ ಅಷ್ಟೆ ಅಲ್ಲ ತುಂಬ ಜನ ತುಂಬಿ ತೊಳ್ತಾ ಇದ್ದಾರಂತೆ ಹಂಗಂತೆ ಹೇಳಂತೆ ಹಾಸ್ಪಿಟ್ಲಲ್ಲಿ ಹೆಣ ಚೂಡೋಕೆ ಜಾಗ ಇಲ್ಲ ಹೆಣ ಇಡೋಕೆ ಜಾಗ ಇಲ್ಲ ನೋಡ್ರಿ ಮಾಮೂಲಿ ಲೈಫು ಇಂಡಿಯಾದಲ್ಲಿ ಇದ್ದಂಗೆ ಹಂಗೆ ಅದಕ್ಕಾಗಿ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ ದಯವಿಟ್ಟು ಯಥಸ್ಪಡೆ ಜನನ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಜೈ ಕರ್ನಾಟಕ ಜೈ ಹಿಂದ್